ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ನಾಲ್ಕು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಸೊ ಈ ನಾಲ್ಕು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಬಿಗ್ BREAKING NEWSಗಳೇ ಬಂದಿದ್ದಾವೆ ಅಂತ ಹೇಳ್ಬೋದು. ಸೊ ನೋಡೋಣ ಯಾವೆಲ್ಲ ನ್ಯೂಸ್ಗಳಿದ್ದಾವೆ, ಸೊ ಅದರ ಇಂಪ್ಯಾಕ್ಟ್ ಸೋಮವಾರ ಮಾರ್ಕೆಟ್ ಅಲ್ಲಿ ಹೇಗಿರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನ ನಾವು ನೋಡಿದ್ರೆ ಅದು REC limited. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ನಿಯರ್ಲಿ 3% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಸ್ಟಾಕ್. ಇದರ ಬಗ್ಗೆ ಬಂದಿರುವಂತಹ ಅಪ್ಡೇಟ್ ಏನಂತಂದ್ರೆ ಕಂಪನಿಯ ರಿಸಲ್ಟ್ಸ್. ಇವತ್ತು ರಿಸಲ್ಟ್ಸ್ ಅನೌನ್ಸ್ ಆಗಿದೆ. ನೀವು ಇಲ್ಲಿ ನೋಡಬಹುದು, ಜುಲೈ 27. ಹಾಗೆ ಮೇಜರ್ ಅನೌನ್ಸ್ಮೆಂಟ್ ಗಳನ್ನು ನೋಡಿದ್ರೆ declaration of interim dividend ₹3.5, ಅಂದ್ರೆ ₹3.50 ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ಕಂಪನಿ ರಿಸಲ್ಟ್ ಜೊತೆ. ಜೊತೆಗೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ ನೋಡಬಹುದು, Friday, August 9, 2024. August 9ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ REC share ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ₹3.50 ಡಿವಿಡೆಂಡ್ ಸಿಗುತ್ತೆ. ಅದನ್ನ ನೋಡಬಹುದು, ಡೇಟ್ ಕೂಡ ಅನೌನ್ಸ್ ಮಾಡಿದೆ. ಆಗಸ್ಟ್ 23 ಒಳಗಡೆ ಡಿವಿಡೆಂಡ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಹಾಗೆ ತುಂಬಾ ಜನ ನನಗೆ ಡಿವಿಡೆಂಡ್ ಬರ್ತಿಲ್ಲ ಕೆಲವು ಕಂಪನಿಗಳದು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಆಗಾಗ ಪ್ರಶ್ನೆ ಮಾಡ್ತಾ ಇರ್ತೀರಿ. ಸೊ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಆ ಕಂಪನಿಯ ಇನ್ವೆಸ್ಟರ್ಸ್ ರಿಲೇಷನ್ಸ್ ಇಮೇಲ್ ID ಸಿಗುತ್ತೆ. ಆ ಇಮೇಲ್ ಐಡಿಗೆ ನಿಮ್ಮ ಡಿಮ್ಯಾಟ್ ಅಕೌಂಟ್ ನಂಬರ್ ಹಾಗೆ ನಮ್ಗೆ ಈ ರೀತಿ ಡಿವಿಡೆಂಡ್ ಬರ್ತಿಲ್ಲ ಅಂತ ಒಂದು ಮೇಲ್ ಮಾಡಿದ್ರೆ ರೆಸ್ಪಾನ್ಸ್ ಬರುತ್ತೆ. ಆ ರೀತಿ ಚೆಕ್ ಮಾಡಿ ಒಂದ್ಸಲ ಟ್ರೈ ಮಾಡಬಹುದು. ಸೊ ಹಾಗೆ ರಿಸಲ್ಟ್ ಜೊತೆ ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಹಾಗಾದ್ರೆ ರಿಸಲ್ಟ್ ಹೇಗಿದೆ ಅದನ್ನ ನಾವು ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. ನಾವು ಇಲ್ಲಿ ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 11,108 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 12,706 ಕೋಟಿ, ಈಗ 13,092 ಕೋಟಿ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ 7,386 ಕೋಟಿ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ ಅಲ್ಲಿ 7,477 ಕೋಟಿ, ಈಗ 8,743 ಕೋಟಿ. ಅಂದ್ರೆ ಈ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಖರ್ಚುಗಳು ಜಾಸ್ತಿನೇ ಆಗಿದೆ ಅಂತ ಹೇಳ್ಬೋದು. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದೆ ನಮಗೆ PBT ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ನೋಡಬಹುದು, ಹಿಂದಿನ ವರ್ಷ 3,721 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 5,229 ಕೋಟಿ, ಈಗ 4,349 ಕೋಟಿ. ಅಂದ್ರೆ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, but quarter on quarter down ಆಗಿದೆ performance because of expenses. So especially ಇಲ್ಲಿ ನೋಡಬಹುದು, ಇಂಪೇರ್ಮೆಂಟ್ ಆನ್ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ ಇಲ್ಲಿ ಜಾಸ್ತಿ ಆಗಿದೆ. ಹಿಂದಿನ ಸಲ ಅದು ಆಕ್ಚುಲಿ ಪ್ಲಸ್ ಆಗಿತ್ತು. ನೀವು ಇಲ್ಲಿ ನೋಡಬಹುದು, ಇಲ್ಲಿ ಎಕ್ಸ್ಪೆನ್ಸಸ್ ಅಲ್ಲಿ ಬ್ರಾಕೆಟ್ ಅಲ್ಲಿ ಇದೆ ಅಂತಂದ್ರೆ ಅದು ಪ್ಲಸ್. ಹಾಗಾಗಿ ಹಿಂದಿನ ಕ್ವಾರ್ಟರ್ ಅಲ್ಲಿ ಜಾಸ್ತಿ ಇತ್ತು. ಸೊ ಇನ್ ಕೇಸ್ ನಾವು ಈ 733 ಕೋಟಿ ಲೆಸ್ ಮಾಡಿದ್ರೆ ಆಲ್ಮೋಸ್ಟ್ ಸೇಮ್ ಬಂದ್ಬಿಡುತ್ತೆ ಪರ್ಫಾರ್ಮೆನ್ಸ್. ಇಲ್ಲಿ ಇಂಪೇರ್ಮೆಂಟ್ ಕಾಸ್ಟ್ ಅಥವಾ ಆನ್ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ 466 ಕೋಟಿ ಖರ್ಚು ಮಾಡಿದೆ. ಸೊ ಅದು ಪ್ರಾಫಿಟಬಿಲಿಟಿ ಮೇಲೆ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನಾವು ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ 2,968 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 4,079, ಈಗ 3,460 ಕೋಟಿ ಇದೆ. ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಆಗಿದೆ ಪರ್ಫಾರ್ಮೆನ್ಸ್.
ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ನಂತರ EPS ಅಲ್ಲಿ ನೋಡೋದಾದ್ರೆ ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ. ನೋಡಬಹುದು, 11.27, 15.36, 13.14. ಈ ರೀತಿ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ಕಂಡು ಬಂದಿದೆ. ಹಾಗೆ ಪ್ರಾವಿಷನಿಂಗ್ ಕವರೇಜ್ ರೇಷಿಯೋ ಕೂಡ ನೋಡಬಹುದು. ಸ್ಟೇಜ್ 1, ಸ್ಟೇಜ್ 2, ಹಾಗೆ ಸ್ಟೇಜ್ 3. ಸೊ ಸ್ಟೇಜ್ 3 68.48 ಇದೆ, ಸ್ಟೇಜ್ 1 2 0.66 ಇದೆ. ಹಾಗೆ ಎಲ್ಲೂ ಕೂಡ ನೋಡಬಹುದು, ಹಿಂದಿನ ವರ್ಷದ್ದು, ಸಾರಿ, ಹಿಂದಿನ ಕ್ವಾರ್ಟರ್ದು 68.45, 0.59. ಪರವಾಗಿಲ್ಲ, ಇಂಪ್ರೂವ್ ಆಗಿದೆ provisional coverage ratio. So overall REC performance ಅನ್ನ ನಾವು ನೋಡೋದಾದ್ರೆ, ಕಂಪನಿ ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಅದರಲ್ಲಿ ಯಾವುದೇ ಡ್ರಾಬ್ಯಾಕ್ಸ್ ಇಲ್ಲ. ಬಟ್ ಖರ್ಚುಗಳನ್ನ ಜಾಸ್ತಿ ಮಾಡಿರೋದ್ರಿಂದ ನೆಟ್ ಪ್ರಾಫಿಟ್ ಮೇಲೆ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಜೊತೆಗೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, 3.5 ರೂಪಾಯಿ. 9 ಆಗಸ್ಟ್ ರೆಕಾರ್ಡ್ ಡೇಟ್ ಇರುತ್ತೆ. ನೋಡೋಣ ನಾಳೆ ಅಂದ್ರೆ ಸೋಮವಾರ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ಹಾಗೆ ರಿಟರ್ನ್ ಪ್ರೊಫೈಲ್ ಅನ್ನ ನಾವು ನೋಡೋದಾದ್ರೆ, ಕಂಪನಿ ಬಗ್ಗೆ 1.6 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 232%. 5 ಇಯರ್ಸ್ ಅಲ್ಲಿ 487%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೊ ಟಿಲ್ 2023 ವರೆಗೂ ಅಂತ ಮೊಮೆಂಟಮ್ ಇರಲಿಲ್ಲ ಸ್ಟಾಕ್ ಅಲ್ಲಿ. ಬಟ್ 23 ತುಂಬಾನೇ ಬಿಗ್ ರಿಟರ್ನ್ಸ್ ಅನ್ನ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದೆ. ಸೊ ಅದಕ್ಕೆ ಕಾರಣ ಕೂಡ ನಿಮಗೆ ಗೊತ್ತಿದೆ, ಸರ್ಕಾರದ ಬದಲಾದ ನೀತಿಗಳು ಈ ಕಂಪನಿಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಆಗಿದೆ. ಸೊ ನೆಕ್ಸ್ಟ್ ಎರಡನೇ ಸ್ಟಾಕ್ ಅನ್ನ ನೋಡೋದಾದ್ರೆ Phoenix Mills. ₹3,531 trade ಆಗ್ತಿರುವಂತಹ ಕಂಪನಿ, 63,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಕಂಪನಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, "Phoenix Mills board to consider bonus issue on July 31st." July 31ಕ್ಕೆ company board meeting ಅನ್ನ ಕರೆದಿದೆ. ಬೋನಸ್ ಕೊಡೋದ್ರ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಬೋನಸ್ ಕೊಡುತ್ತಾ ಇಲ್ವಾ ಅನ್ನೋದು ಅವತ್ತು ಡಿಸೈಡ್ ಆಗುತ್ತೆ. ಕೊಡೋದಾದ್ರೆ ಯಾವ ರೇಷಿಯೋದಲ್ಲಿ ಕೊಡಬೇಕು ಅನ್ನೋದು ಕೂಡ ಡಿಸೈಡ್ ಆಗುತ್ತೆ. ನೋಡೋಣ ಈ ಅನೌನ್ಸ್ಮೆಂಟ್ ನಂತರ ಸ್ಟಾಕ್ ಅಲ್ಲಿ ನಾಳೆ ಅಂದ್ರೆ ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. 63,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, 107% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 400% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಚೆನ್ನಾಗಿದೆ, ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇತ್ತೀಚೆಗಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಜೊತೆಗೆ ಸೋಮವಾರ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ 31ನೇ ತಾರೀಕು ಡಿಸಿಷನ್ ಯಾವ ರೀತಿ ತಗೊಳುತ್ತೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಮೂರನೇ ಸ್ಟಾಕ್ಗೆ ಬರೋದಾದ್ರೆ DR Reddy's laboratories. ಇದ್ರ ಬಗ್ಗೆ ಮೊನ್ನೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ ಕಂಪನಿ. ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಅಂತ ಕಂಪನಿ ಇವತ್ತು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಜೊತೆಗೆ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಯಾವ ರೀತಿ ಇದೆ, ಹಾಗೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಯಾವ ರೀತಿ ಡಿಸಿಷನ್ ತಗೊಂಡಿದೆ ಅಂತ ನೋಡೋದಾದ್ರೆ, ಸೊ ನೋಡಬಹುದು, Sub division or split of each equity share of the company having face value of ₹5 fully paid up into five equity shares of having face value of ₹1. ಅಂದ್ರೆ ₹5 ಇರುವಂತಹ ಫೇಸ್ ವ್ಯಾಲ್ಯೂನ ₹1 ಮಾಡ್ತಿದ್ದಾರೆ. ಅಂದ್ರೆ ಒಂದ್ ಇರುವಂತಹ ಶೇರು ಐದು ಶೇರ್ಗಳಾಗುತ್ತೆ. 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಅದರ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಇವತ್ತು ಮಾಡಿದೆ. ನಂತರ ರಿಸಲ್ಟ್ ಯಾವ ರೀತಿ ಇದೆ ಅದನ್ನ ನಾವು ನೋಡೋದಾದ್ರೆ, ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಮಿಲಿಯನ್ಸ್ ಅಲ್ಲಿ ಇದೆ. ಇಲ್ಲಿ ನೋಡಬಹುದು, rupees in millions. Total income ಅನ್ನು ನಾವು ನೋಡೋದಾದ್ರೆ ಲಾಸ್ಟ್ ಇಯರ್ 69,319 ಮಿಲಿಯನ್ ಇತ್ತು.
ಹಿಂದಿನ ಕ್ವಾರ್ಟರ್ಲಿ 73,113, ಈಗ 78,833. ಚೆನ್ನಾಗಿದೆ performance. Revenue wise year on year and quarter on quarter improve ಆಗಿದೆ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡ್ಬೋದು. ಹಿಂದಿನ ವರ್ಷ 50,862 ಇತ್ತು. ಹಿಂದಿನ ಕ್ವಾರ್ಟರ್ಲಿ 57,096, ಈಗ 60,066. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ. ಸೊ PBT ನೋಡ್ಬೋದು, 18,457 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 16,017, ಈಗ 18,767. ಸೊ ಇಯರ್ ಆನ್ ಇಯರ್ ಕೂಡ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಅದನ್ನು ಕ್ಲಿಯರ್ ಆಗಿ ನೋಡಬಹುದು. ಸೊ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ net profit for the period ಅಥವಾ ನೆಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡಬಹುದು. ಹಿಂದಿನ ವರ್ಷ 14,050 ಇತ್ತು. ಹಿಂದಿನ ಕ್ವಾರ್ಟರ್ಲಿ 13,098, ಈಗ 13,924. ಇಲ್ಲಿ ಇಯರ್ ಆನ್ ಇಯರ್ ಸ್ವಲ್ಪ ಡಿಫರೆನ್ಸ್ ಆಗಿದೆ, ಅಂದ್ರೆ ಕಡಿಮೆ ಆಗಿದೆ. But quarter on quarter improve ಆಗಿದೆ. ಇಯರ್ ಆನ್ ಇಯರ್ ಯಾಕೆ ಕಡಿಮೆ ಆಗಿದೆ ಅಂತಂದ್ರೆ ನೋಡಬಹುದು, ಡೆಫರ್ಡ್ ಟ್ಯಾಕ್ಸ್ ಇಲ್ಲಿ 2,747 ಕೋಟಿ ಪ್ಲಸ್ ಆಗಿತ್ತು ಲಾಸ್ಟ್ ಇಯರ್. ಆ ಪ್ಲಸ್ ಆಗಿದ್ರಿಂದ ಕಂಪನಿಯ ಪ್ರಾಫಿಟ್ ಜಾಸ್ತಿ ಆಗಿತ್ತು ಅಷ್ಟೇ. ಬಟ್ ಕಂಪನಿಯ ಆಪರೇಷನ್ಸ್ ಇಂದ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇಲ್ಲಿ ಡೆಫರ್ಡ್ ಟ್ಯಾಕ್ಸ್ ಬರೀ 313 ಕೋಟಿ ಇದೆ. ಹಾಗಾಗಿ ಬಿಗ್ ಡಿಫರೆನ್ಸ್ ಆಗಿದೆ ಅಷ್ಟೇ. ಓವರ್ ಆಲ್ ಕಂಪನಿಯ ಪ್ಯೂರ್ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ quarter on quarter, year on year ಎರಡೂ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದನ್ನ PBT ನಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ನಂತರ EPS ಬಂದ್ರೆ 84, 55, 78, 66, 83, 61 ಇದೆ. ಇಲ್ಲಿ ಸೇಮ್, ಯಾಕಂದ್ರೆ ನೆಟ್ ಪ್ರಾಫಿಟ್ ಇಂದಾನೆ ಡಿರೈವ್ ಮಾಡೋದ್ರಿಂದ ಇಯರ್ ಆನ್ ಇಯರ್ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. But quarter on quarter improvement ಇದೆ, ನೋಡಬಹುದು. ಡಾಕ್ಟರ್ ರೆಡ್ಡೀಸ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. 1 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 25% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 154% ಇದೆ. ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು. ನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಹಾಗೂ ರಿಸಲ್ಟ್ಗೆ ಯಾವ ರೀತಿ ರಿಯಾಕ್ಷನ್ ಸೋಮವಾರ ಬರುತ್ತೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ ಅಲ್ಲಿ. ಸೊ ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ IDFC first bank. ತುಂಬಾ ಜನ ಈಗಾಗಲೇ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದೀರಿ, ಕಂಪನಿಯ ರಿಸಲ್ಟ್ ಬಂದಿದೆ, ಕವರ್ ಮಾಡಿ ಅಂತ. ಕಂಪನಿಯ ರಿಸಲ್ಟ್ ನೋಡೋಣ, ನಂತರ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋಣ. ಕಂಪನಿಯ ಸ್ಟ್ಯಾಂಡ್ ಅಲೋನ್ ನಂಬರ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಟೋಟಲ್ ಇನ್ಕಮ್ ನೋಡಬಹುದು. ಹಿಂದಿನ ವರ್ಷ 8,28,154 ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ಲಿ 9,86,121, ಈಗ 10,40,775. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Year on year and quarter on quarter revenue wise ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆಂಡಿಚರ್ ನೋಡಬಹುದು. 6,78,120 ಖರ್ಚು ಮಾಡಿತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 8,19,730, ಈಗ 8,52,530 ಖರ್ಚು ಮಾಡಿದೆ ಕಂಪನಿ. ನಂತರ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ಇನ್ಕಮ್ ಇಂದ ಆಪರೇಟಿಂಗ್ ಪ್ರಾಫಿಟ್ ಸಿಗುತ್ತೆ. ಅದು ಬಿಫೋರ್ ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್. ಇಲ್ಲಿ ನೋಡಬಹುದು, ಹಿಂದಿನ ವರ್ಷ 1,50,034 ಇತ್ತು.
ಹಿಂದಿನ ಕ್ವಾರ್ಟರ್ಲಿ 1,66,391, ಈಗ 1,88,245. ಇಯರ್ ಆನ್ ಇಯರ್ ಕೂಡ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಇಂಪ್ರೂವ್ ಆಗಿದೆ. ಆದರೆ ಇದೊಂದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ಪ್ರಾವಿಷನ್ಸ್ ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರಾವಿಷನ್ಸ್ ಕಂಪನಿಯ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ಡಿಸೈಡ್ ಮಾಡುತ್ತೆ. ಸೊ ನೋಡಬಹುದು, provisions other than tax and contingencies ಹಿಂದಿನ ಕ್ವಾರ್ಟರ್ಲಿ, ಸಾರಿ, ಹಿಂದಿನ ವರ್ಷ 47,617 ಇತ್ತು. ಹಿಂದಿನ ಕ್ವಾರ್ಟರ್ಲಿ 72,231, ಈಗ 99,440. ಅಂದ್ರೆ ಪ್ರಾವಿಷನ್ಸ್ ಜಾಸ್ತಿ ಆಗಿದೆ. ಇದು ಬ್ಯಾಂಕಿಂಗ್ ಕಂಪನಿಗಳಿಗೆ ಖಂಡಿತ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ 99,440 ಲಕ್ಷ ಏನಿದೆ, ಇಷ್ಟು ಅಮೌಂಟ್ ಬರ್ತಾ ಇಲ್ಲ ಅಂತ ತನ್ನ ಲಾಭದಲ್ಲಿ ಎತ್ತಿಡಬೇಕಾಗುತ್ತೆ ಕಂಪನಿ. ಕೊಟ್ಟಿರುವಂತ ಲೋನ್ ಅಷ್ಟು ಬರ್ತಾ ಇಲ್ಲ ಅಂತ. ಇದು ಪಾಸಿಟಿವ್ ಯಾವಾಗ ಆಗುತ್ತೆ ಅಂದ್ರೆ ಡೌನ್ ಆದಾಗ. ಇನ್ ಕೇಸ್ ಈ ಎರಡು ಏನು ಇಯರ್ ಆನ್ ಇಯರ್ ಡೇಟಾ ಇತ್ತು, ಇದಕ್ಕಿಂತ ಕಡಿಮೆ ಆಗಿದ್ದಿದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗ್ತಿತ್ತು ಕಂಪನಿಯ ಪರ್ಫಾರ್ಮೆನ್ಸ್ ಮೇಲೆ. ಆದರೆ ನೆಗೆಟಿವ್ ಆಗಿದೆ. ಬಟ್ ನೋಡೋಣ, ಸ್ಟಾಕ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೋ ಗೊತ್ತಿಲ್ಲ. ಬಟ್ ಪರ್ಫಾರ್ಮೆನ್ಸ್ ಅಂತೂ ನೆಗೆಟಿವ್ ಇದೆ, ಎಸ್ಪೆಷಲಿ ಪ್ರಾವಿಷನ್ಸ್ ಅಲ್ಲಿ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು, ಜಾಸ್ತಿ ಆಗಿದೆ. ಅಂದ್ರೆ ಬರಲ್ಲ ಅಂತ ಹೇಳ್ತಿರುವಂತ ಅಮೌಂಟ್ ಜಾಸ್ತಿ ಆಗಿದೆ. ಸೊ ಬರ್ಲಿಲ್ಲ ಅಂದ್ರೆ ಅದು ಕಂಪನಿಗೆ ಲಾಸ್. ಹಾಗಾಗಿ ಇದನ್ನ ನೆಗೆಟಿವ್ ಅಂತಾನೆ ಹೇಳ್ಬೇಕಾಗುತ್ತೆ. ನಂತರ ಪ್ರಾವಿಷನಿಂಗ್ಸ್ ನಂತರ ನೋಡಬಹುದು, profit or loss from ordinary activities before tax down ಆಗೋಯ್ತು ಪರ್ಫಾರ್ಮೆನ್ಸ್. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಡೌನ್ ಆಯ್ತು, ಇಯರ್ ಆನ್ ಇಯರ್ ಕೂಡ ಡೌನ್ ಆಯ್ತು. 1,02,000 ಇತ್ತು ಹಿಂದಿನ ಕ್ವಾರ್ಟರ್ಲಿ, ಸರಿ, ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 94,000 ಇತ್ತು, ಈಗ 88,000ಕ್ಕೆ ಬಂತು. ಸೊ ಡೌನ್ ಆಯಿತು ಪರ್ಫಾರ್ಮೆನ್ಸ್. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ net profit for the period ಅನ್ನು ನಾವು ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ 76,516 ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ಲಿ 72,435 ಲಕ್ಷ, ಈಗ 68,065 ಲಕ್ಷ. ಅಂದ್ರೆ ಇಯರ್ ಆನ್ ಇಯರ್ ಕೂಡ ಕಡಿಮೆ ಆಯಿತು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಕಡಿಮೆ ಆಯಿತು ಕಂಪನಿಯ ಪರ್ಫಾರ್ಮೆನ್ಸ್, because of provisioning ಜಾಸ್ತಿ ಆಗಿರೋದ್ರಿಂದ. ಇಲ್ಲಿ ಏನಾದರೂ ಕಡಿಮೆ ಆಗಿದೆ, ಖಂಡಿತ ಇದು ಇಂಪ್ರೂವ್ ಆಗಿರೋದು year on year, quarter on quarter. So ಇದೇ ಇಂಪ್ಯಾಕ್ಟ್ ಆಗೋದು ಬ್ಯಾಂಕಿಂಗ್ ನಂಬರ್ಗಳನ್ನ ಚೆಕ್ ಮಾಡುವಾಗ. ಸೊ ನಂತರ EPS ಅಲ್ಲಿ ನೋಡೋದಾದ್ರೆ, EPS ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, 1.16 ಇಂದ 1.02, ಈಗ 0.96. ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ಲಿ ಡೌನ್ ಆಗಿದೆ ನೋಡಬಹುದು. ನಂತರ ಇದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ NPS check ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. NPS check ಮಾಡುವಾಗ ಪರ್ಸೆಂಟೇಜ್ ಟರ್ಮ್ಸ್ ಅಲ್ಲಿ ನಾವು ನೋಡೋದು ಒಳ್ಳೇದು. ಸೊ ನೋಡಬಹುದು, ಗ್ರಾಸ್ NPS 2.17 ಇತ್ತು ಹಿಂದಿನ ವರ್ಷ, ಈಗ 1.9 ಆಗಿದೆ. ಇಯರ್ ಆನ್ ಇಯರ್ ಕಂಪನಿಯ NPS down ಆಗಿದೆ. ಕಂಪನಿಗೆ ಇದು ಖಂಡಿತ ಪಾಸಿಟಿವ್ ನ್ಯೂಸ್. ಆದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡಿದ್ರೆ ಸ್ಲೈಟ್ಲಿ ಅಪ್ ಆಗಿದೆ, 1.88% ಇಂದ 1.9 ಆಗಿದೆ. ಅದು ಸ್ವಲ್ಪ ಜಾಸ್ತಿ ಆಗಿದೆ. ನಂತರ ನೆಟ್ NPS ನೋಡಬಹುದು, 0.7 ಇಂದ 0.6, ಈಗ 0.59. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ NPA wise ಪರವಾಗಿಲ್ಲ, ಇಯರ್ಲಿ ಡೌನ್ ಇದೆ gross NPA, but quarterly slightly up ಆಗಿದೆ. ಬಟ್ ತುಂಬಾ ಡಿಫರೆನ್ಸ್ ಆಗಿಲ್ಲ, ಸ್ಮಾಲ್ ಡಿಫರೆನ್ಸ್ ಅಂತಾನೆ ಹೇಳ್ಬೋದು. ಬಟ್ NPS okay, provisioning ಅಲ್ಲಿ ಜಾಸ್ತಿ ಆಗಿದೆ. ಸೊ ಅದು ಒಂದು ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ಕಂಪನಿಯ ಪರ್ಫಾರ್ಮೆನ್ಸ್ಗೆ. ನಂತರ ಸೆಗ್ಮೆಂಟ್ ವೈಸ್ ರೆವೆನ್ಯೂ ಕೂಡ ನೋಡಬಹುದು. ಟ್ರೆಜರಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಹೋಲ್ಸೇಲ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ.
ರಿಟೇಲ್ ಬ್ಯಾಂಕಿಂಗ್ ಕೂಡ ಚೆನ್ನಾಗಿದೆ. ಅದರ್ ಬ್ಯಾಂಕಿಂಗ್ ಬಿಸ್ನೆಸ್ ಅಲ್ಲಿ ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್. ಅನ್ಅಲೋಕೇಟೆಡ್ ಓಕೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಎಲ್ಲ ಸೆಗ್ಮೆಂಟ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, other than other banking business ಅಲ್ಲಿ ಅಂತ ಹೇಳ್ಬೋದು. ಸೊ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಸೋಮವಾರ ಬರುತ್ತೆ ಅಂತ. ಹಾಗೆ ತುಂಬಾ ಜನ ಈ ಸ್ಟಾಕ್ ಅನ್ನ ಬೈ ಮಾಡಿರ್ಬೋದು, ಯಾಕಂದ್ರೆ ಪ್ರಶ್ನೆಗಳು ಜಾಸ್ತಿ ಬರ್ತಾ ಇದಾವೆ. ಹಾಗಾಗಿ ರಿಸ್ಕಿ ಸ್ಟಾಕ್, ನೀವು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಏನಾದರೂ ಬೈ ಮಾಡಿದ್ರೆ ಖಂಡಿತ ಹೋಲ್ಡ್ ಮಾಡಬಹುದು, ಅದರಲ್ಲಿ ಏನು ತಪ್ಪಿಲ್ಲ. 55,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, 9% ಅಥವಾ 10% ಡೌನ್ ಇದೆ. 5 ಇಯರ್ಸ್ ಅಲ್ಲೂ ಕೂಡ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ, 75% ಅಷ್ಟೇ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಬಟ್ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೋಡಬಹುದು. 52% ಡೌನ್ ಆಗಿ ನಂತರ ರಿಕವರ್ ಆಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಈ ರೀತಿ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲಿವರೆಗೂ ಬಂದಿಲ್ಲ. ನೋಡಬಹುದು, ಲಿಸ್ಟ್ ಆದಾಗಿಂದ ಜಸ್ಟ್ 5%, ಅಂದ್ರೆ 2015ರಿಂದ ಇಲ್ಲಿವರೆಗೂ. ಗೊತ್ತಿಲ್ಲ ನೀವು ಯಾವ ಆಧಾರದ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೀರಿ ಅಂತ. ಇನ್ ಕೇಸ್ ನಿಮಗೆ ಈ ಕಂಪನಿ ಮುಂದೆ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುತ್ತೆ, ಒಳ್ಳೆ ಆದಾಯ ಕೊಡುತ್ತೆ ಅನ್ನೋದಾದ್ರೆ ಆರಾಮಾಗಿ ಹೋಲ್ಡ್ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು, ಅದು ನಿಮ್ಮ ಇಷ್ಟ. ರಿಸಲ್ಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಬಿಸ್ನೆಸ್ ವೈಸ್ ಚೆನ್ನಾಗಿದೆ, ಬಟ್ ಪ್ರಾವಿಷನಿಂಗ್ ಜಾಸ್ತಿ ಆಗಿದೆ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಕಂಪನಿಯ ರಿಸಲ್ಟ್ಗೆ ಅಂತ ಸೋಮವಾರ. ಸೊ ಹಾಗೆ ಈ ಕಂಪನಿಯನ್ನ ಯಾರಾದ್ರೂ ಪ್ರೈಸ್ ಅನ್ನ ನೋಡಿ ಬೈ ಮಾಡಿದ್ರೆ ಖಂಡಿತ ನೀವು ತಪ್ಪು ಮಾಡಿದಿರಿ ಅಂತಾನೆ ಹೇಳ್ತೀನಿ ನಾನು. ಸೊ ನೀವು ಬಿಸ್ನೆಸ್ ಅನ್ನ ನೋಡಿ ಬೈ ಮಾಡಿದ್ರೆ ಓಕೆ, ಬಟ್ ಪ್ರೈಸ್ ಅನ್ನ ನೋಡಿ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಏನಾದ್ರು ಬೈ ಮಾಡಿದ್ರೆ ಅದು ಶುದ್ಧ ತಪ್ಪು ಅಂತಾನೆ ಹೇಳ್ತೀನಿ. ನೀವು ಯಾವುದೇ ಕಂಪನಿಯನ್ನ ಬೈ ಮಾಡಿ, ಅದು IDFC first bank ಆಗಲಿ ಅಥವಾ ಎಸ್ ಬ್ಯಾಂಕ್ ಆಗಲಿ ಅಥವಾ ಇನ್ಯಾವುದೇ ಕಂಪನಿ ಆಗಿರಲಿ, ಪ್ರೈಸ್ ಅನ್ನ ನೋಡಿ ಖಂಡಿತ ಯಾವ ಕಂಪನಿಯನ್ನು ಬೈ ಮಾಡಕ್ ಹೋಗ್ಬೇಡಿ. ಆ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ, ಆ ಕಂಪನಿಯ ಫ್ಯೂಚರ್ ಗ್ರೋತ್ ಹೇಗಿರ್ಬೋದು ಅನ್ನೋದ್ರ ಮೇಲೆ ಸ್ಟಾಕ್ ಗಳನ್ನ ಬೈ ಮಾಡಬೇಕೆ ಹೊರತು ಕಂಪನಿಯ ಪ್ರೈಸ್ ಅನ್ನ ನೋಡಿ ಅಲ್ಲ. ಹಾಗಾಗಿ ಪ್ರೈಸ್ ನೋಡಿ ಬೈ ಮಾಡುವಂತ ತಪ್ಪನ್ನ ಮಾಡಬೇಡಿ, ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.